ಎಲ್ಲರೂ ಚೆನ್ನಾಗಿದ್ದಾರೆ. ಬಹಳ ದಿನಗಳ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಊರಿಗೆ ಬಂದಿದ್ದೆ. ಸೊ ಚೈಲ್ಡ್ಹುಡ್ ಅಂದರೆ ಸಣ್ಣ ವಯಸ್ಸಲ್ಲಿ ನಾವು ಬೀರಮಲೆ ಗುಡ್ಡೆ ಅನ್ನೋ ಒಂದು ಜಾಗ ಇದೆ. ಅದು ಯಾಕೆಂದರೆ ನಮ್ಮ ಊರಲ್ಲಿ ಗುಡ್ಡೆ ಅಂತ ಹೇಳಿದ್ರೆ ಬೆಟ್ಟ ಅಂತ ಲೆಕ್ಕ. ಓಕೆ, ಬೆಟ್ಟ ಅಂತ ಇದೆಯಲ್ಲ, ಬ್ಯೂಟಿಫುಲ್ ಆಗಿತ್ತೆ. ಗಾಳಿಪಟ ನಾವು ನಾವು ಕೈಟ್ ಬಿಡ್ತೀವಲ್ಲ, ಗಾಳಿಪಟ ಬಿಡಕ್ಕೆ ಇಲ್ಲೇ ಬರ್ತಾ ಇದ್ವಿ. ಸ್ಕೂಲಲ್ಲಿ ಬೇರೆ ಸೆಕೆಂಡ್ ಪ್ರೈಸ್ ತಗೊಂಡಿದ್ದೆ. ಅಂದರೆ ಎಲ್ಲ ಡಿಸ್ಟಿಕ್ಕಿಂದ ಆಲ್ಮೋಸ್ಟು ತಾಲೂಕುಗಳಿಂದ ಇದು ಬರ್ತಾ ಇತ್ತು, ಏನು ಸ್ಕೂಲ್ಗಳಿಂದ ಕೈಟ್ ಸ್ಪರ್ಧೆಯಲ್ಲಿತ್ತು. ಸೊ ಸೆಕೆಂಡ್ ನಾವಿದ್ವಿ. ಹಾಗೆ ಇಲ್ಲಿಂದ ನೀವು ಸೈಂಟ್ ಫಿಲೋಮಿನಾ ಕಾಲೇಜ್ ಆಗಿರ್ಬೋದು, ಇಡೀ ಪುತ್ತೂರು ತಾಲೂಕು ಏನಿದೆಯೋ ನಾವು ಓದಿರುವಂತಹ ಶಾಲೆಗಳು ಇಲ್ಲಿ ಕಾಣ್ತಾ ಇದೆ. ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮೇಲೆ ನಮ್ಮ ಹಳೆ ಗೆಳೆಯರಲ್ಲಿದ್ದಾರೆ, ಸೊ ಅವ್ರನ್ನ ಆಮೇಲೆ ನಾನು ತೋರಿಸ್ತೀನಿ. ಓಕೆ, ಬ್ಯಾಕ್ ವಿಸನ್ ನೋಡಿದ್ರ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. ಎಸ್, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಿ ಗ್ರೌಂಡ್ ಎಲ್ಲ ಇದೆ. ಇದು ಸೈಂಟ್ ಫಿಲೋಮಿನಾ ಕಾಲೇಜ್ ರೀ. ಪುತ್ತೂರಿನ ಅತಿ ದೊಡ್ಡ ಕಾಲೇಜ್ ಅಂತ ಹೇಳಿದ್ರೆ ಸೈಂಟ್ ಫಿಲೋಮಿನಾ ಕಾಲೇಜ್ ಇದೆ. ನಿಮ್ಗೆ ಅನಿಸ್ಬೋದು ಇದು ಯಾವುದಪ್ಪ ವಿಲೇಜಿಗೆ ಬಂದವನಂತ, ಸುತ್ತ ಬೆಟ್ಟ ಗುಡ್ಡಗಳು ಕಾಣ್ತದಂತ. ನಮ್ಮ ಊರು ಹಿಂಗಿರೋದು, ಬೆಟ್ಟ ಗುಡ್ಡಗಳೇ ಇರೋದು. ಸೊ ಬೀರಮಲೆ ಗುಡ್ಡ ಅಂತ ಇದ್ಕೊಂಡು ನೋಡಿ, ಇದೆಲ್ಲ ಒಂದಿಷ್ಟು ನಾಯಿಗಳಿದೆ, ಬುದ್ಧಿಲ್ಲದ ನಾಯಿಗಳು, ಕಾಟು ನಾಯಿಗಳು ಅಂತ ಹೇಳ್ತೀವಿ ನಾವು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇವಾಗ ನಮ್ಮ ಗೆಳೆಯರನ್ನ ನಿಮ್ಗೆ ತೋರಿಸ್ತೀನಿ. ಹಾಯ್ ರಾಫಿ, ಅಭಿ ಮ್ಯಾನ್, ಚೆನ್ನಾಗಿದ್ದೀರಾ? ಅದು ಕಮರಳ್ಳಿ ಅಂತೇಳಿ. ಎಸ್, ಜೈದು ನಮ್ಮ ಕ್ಲಾಸ್ಮೇಟು, ನಮ್ಮ ಇನ್ನೊಬ್ಬ ಚೈಲ್ಡ್ಹುಡ್ ಫ್ರೆಂಡ್ ಇದ್ದಾನೆ, ಹಾಯ್ ಸವಾದ್ ಅಂತೇಳಿ. ಆ್ಯಂಡ್ ಇಲ್ಲಿ ನೋಡಿ ಅಬ್ಬಾಜು ಅಂತ ಪ್ರೀತಿ ಅಂತ ಕರೀತಾರೆ, ಅಬ್ಬಾಜು ಅಂತ. ಅವರು ಜೂನಿಯರು, ಆದರೂ ಆ್ಯಕ್ಚುಲಿ ಅಲ್ಲಿ ಫ್ರಂಟ್ ಕ್ಯಾಮಕ್ಕೆ ಬರ್ತೀನಿ. ನನಗೂ ಸವಾದಿಗೂ ತುಂಬ ಮೆಮೊರೀಸ್ ಇದೆ. ಈ ಬೀರಮಲೆ ಬೆಟ್ಟ ಏನಿದೆಯೋ ಇಲ್ಲಿ ನಾವು ಕುಂಬ್ರ ಶಾಲೆಗೆ ಹೋಗ್ತಾ ಇದ್ವಿ. ಮನೆಯಿಂದ ಹೊರಡೋದು ಶಾಲೆಗೆ, ನಮಗೆ ಮಾತ್ರ ಬಸ್ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಬರ್ತೀವಿ ಶಾಲೆಗೆ ಅಂತ, ಸಂಜೆ ಬ್ಯಾಗ್ ತಗೊಂಡು ಹೋಗ್ತೀವಿ. ಎಲ್ಲ master mind, criminal mind, criminal mind ಅವಂದೇ, ಎಲ್ಲ ಕ್ರಿಮಿನಲ್ ಮೈಂಡ್ ಅವಂದೇ. ನೋಡ ಮಗ, ಬಸ್ ಇಲ್ಲ ಅಷ್ಟೇ. ಒಂದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಓಕೆ ಸ್ವಾಮಿ, ಪ್ರತಿದಿನ ಬಸ್ ಇಲ್ಲ, ಬಸ್ ಇಲ್ಲ, ಬಸ್ ಇಲ್ಲ ಅಂತ ಆಯಿತು. ನಮ್ಮಪ್ಪ ನಾಯಿ ಕೊಡ್ದಂಗೆ ಹೊಡಿಯೋದು ಗೊತ್ತಾದ್ಮೇಲೆ. ಇನ್ನು ಅವರಪ್ಪ ಮನೇಲಿ ಹೆಂಗೆ ಮಾಡ್ತಿದ್ರು ಅಂತ ನನಗಂತ ಗೊತ್ತಿಲ್ಲ. ನೋಡಿ, ಇದು ಅವ್ರ ಅಣ್ಣ, ನನ್ನ ಫ್ರೆಂಡ್ ಅಣ್ಣ, ಅದೇ ಕೆಲಸ ಮಾಡ್ದಂತೆ ಅವನಿಗೂ ಅದೇ. ಪ್ರತಿ ನಿಜವಾಗ್ಲೂ ಆ್ಯಕ್ಚುಲಿ ಒಂದು ಸಿಕ್ಸ್ ಮಂತು ಶಾಲೆಗೆ ದೇವರಣೆಗೆ ಹೋಗಿಲ್ಲ, ಇದೇ ಜಾಗದಲ್ಲಿ ಎಂಜಾಯ್ ಮಾಡ್ತಾ ಇದ್ವಿ. I am very happy. ಅದಾದಮೇಲೆ ಆಲ್ಮೋಸ್ಟು ಟೂ ತೌಸಂಡ್ ತ್ರೀ ನಾನು ಬೆಂಗಳೂರು ಟ್ರಾವೆಲ್ ಮಾಡಿದೆ. ಅದಾದಮೇಲೆ ನನಗೆ ಗೊತ್ತಿರೋ ಪ್ರಕಾರ ನಾನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಜಾಗಕ್ಕೆ ಬಂದಿದ್ದೀನಿ ನಾನು. Thank you Sawad, ಅವರೇ ನನ್ನನ್ನು ಕರ್ಕೊಂಡ್ ಬಂದಿರೋದು. Love you man. So I miss, ಯಾಕಂದರೆ ನಮ್ಮ ಊರಲ್ಲಿ ಒಂದು ಫಂಕ್ಷನ್ ಇದೆ ಇವತ್ತು. ಸೊ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಒಂದು ರೌಂಡ್ ಮತ್ತೆ ನನ್ನ ಬ್ಯೂಟಿಫುಲ್ ಆಗಿರುವಂತಹ ಒಂದು ವ್ಯೂಸ್ಗಳು ನಿಮ್ಗೆ ತೋರಿಸ್ಕೊಂಡ್ಬಿಟ್ಟು ನಾನು ಬಾಯ್ ಹೇಳ್ತಾ ಇದ್ದೀನಿ. ನೋಡಿ ಬ್ಯಾಕ್ ಕ್ಯಾಮ್ರಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. It's beautiful ರೀ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ಗಾಂಧಿ ಮಂಟಪ ಅಂತ ಹೇಳಿ ಬೀರಮಲೆ ಹಿಲ್ ಅಂತ ಇದೆ, ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಪುತ್ತೂರ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಜಾಗ ಬೆಜ್ಜಾನ ಇದೆ. ಇಲ್ಲೊಂದು ಫಂಕ್ಷನ್ ಮಾಡಿದ್ರೆ ಬ್ಯೂಟಿಫುಲ್ ರಾತ್ರಿ ಸಖತ್ತಾಗಿರುತ್ತೆ. Anyway anyway okay, bye, love you.